Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಉಚಿತ ಅಕ್ಕಿ ಹಣನ ಯಾರೆಲ್ಲ ಪಡಿತಾ ಇದ್ದೀರಾ, ಈಗ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ಹಣ ಪಡಿತಾ ಇರುವಂಥವರಿಗೆ ಸರ್ಕಾರದ ಕಡೆಯಿಂದ ಮತ್ತೆ ಒಂದು ಮೂರು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಹಾಗಾದರೆ ಏನು ಆ ಗುಡ್ ನ್ಯೂಸ್ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನು ಅನ್ನಭಾಗ್ಯ ಯೋಜನೆದು ಸಾಕಷ್ಟು ಮಾಹಿತಿನೂ ಕೂಡ ಸಿಕ್ಕಿದೆ, ಎಲ್ಲದ್ರ ಬಗ್ಗೆಯೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರತಿ ತಿಂಗಳು ಉಚಿತ ಅಕ್ಕಿ ಹಣನ ಏನು ಯಾರೆಲ್ಲ ಪಡಿತಾ ಇದ್ದಾರೆ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಈಗ ಜನವರಿ ಅಕ್ಕಿ ಹಣನ ಇನ್ನೂ ಕೂಡ ಬಿಡುಗಡೆ ಮಾಡಿರಲಿಲ್ಲ, ಬಟ್ ಆದರೆ ಇವತ್ತು ಬಿಡುಗಡೆನ ಮಾಡಿದ್ದಾರೆ. ಇದನ್ನು ಸರ್ಕಾರದ ಕಡೆಯಿಂದನೇ ತಿಳಿಸ್ಕೊಡ್ತಾ ಇದ್ದಾರೆ. ಯಾಕೆ ಇಷ್ಟು ಡಿಲೇ ಆಯಿತು ಅಂತ ನೀವು ಕೇಳೋದಾದರೆ, ಇವಾಗ ರೇಷನ್ ಕಾರ್ಡ್ ಇಟ್ಕೊಳ್ಳೋದಕ್ಕೆ ಎಲಿಜಿಬಲ್ ಇರಲಿಲ್ಲ. ಅವರೆಲ್ಲರೂ ಕೂಡ ಫೇಕ್ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡಿ ರೇಷನ್ ಕಾರ್ಡನ್ನ ಮಾಡಿಸಿ ಇಟ್ಕೊಂಡಿರ್ತಿದ್ರು. ಅಂದರೆ ಗೌರ್ಮೆಂಟಿಂದ ಯಾವುದಾದ್ರೂ ಸ್ಕೀಮ್ಗಳನ್ನ ಪಡೆಯೋದಕ್ಕೆ, ಗೃಹಲಕ್ಷ್ಮಿ ಹಣ ಪಡೆಯೋದಕ್ಕೆ, ಜೊತೆಗೆ ಈಗ ಹಾಸ್ಪಿಟಲೈಸ್ಗೋಸ್ಕರ ಏನಕ್ಕಾದರೂ ಈ ಥರ ಗೌರ್ಮೆಂಟ್ ಸ್ಕೀಮ್ಸ್ ಪಡೆಯೋದಕ್ಕೋಸ್ಕರನೇ ಫೇಕ್ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡಿ ರೇಷನ್ ಕಾರ್ಡನ್ನ ಮಾಡಿಟ್ಕೊಂಡಿದ್ರು. ಅಂಥವ್ರದ್ದೆಲ್ಲರದ್ದು ಕೂಡ ಸರ್ಕಾರ ಇವಾಗ ಸರ್ವೇನ ಮಾಡಿ ಯಾರೆಲ್ಲ ಎಲಿಜಿಬಲ್ ಇಲ್ಲ ಇಟ್ಕೊಳ್ಳೋದಕ್ಕೆ ಅವ್ರದ್ದೆಲ್ಲರದು ಕೂಡ ಆಲ್ರೆಡಿ ರಿಜೆಕ್ಟ್ ಮಾಡಿದೆ. ಈ ಸರ್ವೆ ನಡೀತಿದ್ದ ಕಾರಣ ಅನ್ನಭಾಗ್ಯ ಯೋಜನಾ ಹಣ ಹಾಕೋದಕ್ಕೆ ಸ್ಟಾಪ್ ಮಾಡಿದರು, ಪೆಂಡಿಂಗ್ ಇಟ್ಟಿದ್ದರು. ಸೊ ಫೈನಲಿ ಇವತ್ತು ಜನವರಿ ತಿಂಗಳ ಅಕ್ಕಿ ಹಣನ ಬಿಡುಗಡೆ ಮಾಡಿದ್ದಾರೆ. ಎಲ್ಲರ ಖಾತೆಗೂ ಕೂಡ ಜಮಾ ಆಗೋದಕ್ಕೆ ಶುರು ಆಗಿದೆ. ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಇಂತಿಷ್ಟು ಇವತ್ತು ಇಷ್ಟೇ ಜಿಲ್ಲೆಗಳಿಗೆ ಅಂತ ಎಲ್ಲೂ ಬಿಡು ಹೇಳಿಲ್ಲ, ಬಿಡುಗಡೆನೂ ಕೂಡ ಮಾಡಿಲ್ಲ. ಒಂದು ದಿನಕ್ಕೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡ್ತಾರೆ. ಬಟ್ ಒಂದೇ ದಿನ ಎಲ್ಲರಿಗೂ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಯಾಕಂದರೆ ಟೆಕ್ನಿಕಲ್ ಇಶ್ಯೂ ಇರ್ಬೋದು, ಸರ್ವರ್ ಇಶ್ಯೂ ಇರ್ಬೋದು, ಬೇರೆ ಏನಾದರೂ ಕಾರಣಗಳಿಂದ ಬಂದಿರಲ್ಲ ಅಷ್ಟೇ. ಬಟ್ ಟೈಮ್ ತೊಗೊಳುತ್ತಷ್ಟೇ, ಒಂದು ಹದಿನೈದು ದಿನದವರೆಗೂ ಬರ್ತಾ ಹೋಗುತ್ತೆ, ಎಲ್ಲರ ಖಾತೆಗೂ ಕೂಡ ಬರುತ್ತೆ. ನಿಮ್ಮ ಖಾತೆನೂ ಕೂಡ ಚೆಕ್ ಮಾಡ್ಕೊಳ್ಳಿ ಇವತ್ತು ಬಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಇದು ಮೊದಲನೇ ಗುಡ್ ನ್ಯೂಸ್ ಆಗಿರುತ್ತೆ. ಇಲ್ಲಿ ಎರಡನೇ ಗುಡ್ ನ್ಯೂಸ್ ನೋಡೋದಾದರೆ, ಇವಾಗ ತುಂಬ ಜನ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸಿದ್ರು. ಇವಾಗ ಎರಡು ತಿಂಗಳಿಂದ ಅವರಿಗೆ ಹಣನೇ ಬಂದಿರಲಿಲ್ಲ. ರೇಷನ್ ಕಾರ್ಡ್ ತಿದ್ದುಪಡಿ ಯಾರೆಲ್ಲ ಮಾಡಿಸಿದ್ರು ಅಂತಂದರೆ ಹೆಸರು ಚೇಂಜ್ ಮಾಡಿಸೋದಾಗಲಿ, ಹೆಸರು ತೆಗೆಸೋದಾಗಲಿ, ಮನೆಯ ಸದಸ್ಯರನ್ನು ಚೇಂಜ್ ಮಾಡಿಸೋದಾಗಲಿ, ನೀವು ಏನೇ ಚೇಂಜ್ ಮಾಡಿಸಿದ್ರು ಕೂಡ ಅಂಥವರಿಗೆ ಹಣ ಬಂದಿರಲಿಲ್ಲ, ಉಚಿತ ಅಕ್ಕಿ ಹಣ. ಅಂಥವ್ರದ್ದೆಲ್ಲರದು ಕೂಡ ಪೆಂಡಿಂಗ್ ಇಟ್ಟಿದ್ರು. ಸರ್ಕಾರನೂ ಕೂಡ ಮೊದಲೇ ತಿಳಿಸ್ಕೊಟ್ಟಿತ್ತು ಅಂತಂದರೆ ಅದು ತಿದ್ದುಪಡಿ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಅವ್ರ ಹಣನ ಹಾಗೆ ಪೆಂಡಿಂಗೇ ಇಟ್ಟಿರ್ತೀವಿ. ಬಟ್ ಪೆಂಡಿಂಗ್ ಹಣ ರಿಲೀಸ್ ಮಾಡಿದಾಗ ಒಟ್ಟಿಗೆ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಸರ್ಕಾರದಿಂದನೇ ಹೇಳಿದರು. ಇವಾಗ ಅದೇ ರೀತಿ ಇವತ್ತು ಪೆಂಡಿಂಗ್ ಇರುವಂಥ ಹಣನೂ ಕೂಡ ಬಿಡುಗಡೆ ಮಾಡಿದ್ದಾರೆ ಅಂತ ರಿಲೀಸ್ ಮಾಡಿದ್ದಾರೆ. ಹಾಗಾದರೆ ನಿಮಗೆ ಎರಡು ತಿಂಗಳು, ಮೂರು ತಿಂಗಳು ಹಣ, ಎಷ್ಟು ತಿಂಗಳು ಹಣ ಪೆಂಡಿಂಗ್ ಇದ್ದರೂ ಕೂಡ ನಿಮ್ಮ ಖಾತೆಗೆ ಬಂದು ಜಮೆ ಆಗುತ್ತೆ ಅಂತ ಹೇಳಿ ಇವತ್ತು ಸರ್ಕಾರದಿಂದನೇ ತಿಳಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಅಂತಂದರೆ, ಯಾರಿಗೆಲ್ಲ ಅನ್ನಭಾಗ್ಯ ಯೋಜನಾ ಹಣ ಬರ್ತಾ ಇಲ್ಲ ಅವರೆಲ್ಲರೂ ಕೂಡ ನಿಮ್ಮ ಹತ್ತಿರದಲ್ಲಿ ಎಲ್ಲಾದರೂ ಪೋಸ್ಟ್ ಆಫೀಸ್ ಇದೆ, ಅಲ್ಲಿ ಒಂದು ಖಾತೆನ ತೆರೀರಿ. ಇದನ್ನು ಸರ್ಕಾರದಿಂದನೇ ಹೇಳ್ತಾ ಇದ್ದಾರೆ, ತಿಳಿಸ್ಕೊಡ್ತಾ ಇದ್ದಾರೆ. ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸಲ್ಲಿ ನೀವೇನಾದರೂ ಅಕೌಂಟ್ ಓಪನ್ ಮಾಡಿಸಿದ್ರೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಹಣ ಬರೋದಕ್ಕೆ ಪ್ರತಿ ತಿಂಗಳು ಬರ್ತಾ ಹೋಗುತ್ತೆ. ಇವಾಗ ಪೆಂಡಿಂಗ್ ಹಣ ಆಗಲಿ, ನಿಮಗೆ ಒಂದಕ್ಕಂತೂ ಹಣ ಬಂದೇ ಇಲ್ಲ ಅನ್ನೋದಾಗಲಿ ಆ ರೀತಿ ಆಗಲ್ಲ. ಇವಾಗ ತುಂಬ ಜನ ಈ ರೀತಿ ಮಾಡಿದಾರಂತೆ, ಹಣ ಬಂದಿಲ್ಲದೆ ಇರೋರು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿದ್ದಾರೆ, ಅವರಿಗೆ ಒಂದು ವಾರದೊಳಗಡೆ ಎಷ್ಟು ಹಣ ಪೆಂಡಿಂಗ್ ಇದ್ದರೂ ಎಲ್ಲ ಹಣ ಬಂದಿದೆ ಅಂತ. ಇದು ನೈಂಟಿ ನೈನ್ ಪರ್ಸೆಂಟು ಸಕ್ಸಸ್ ಆಗಿದೆ. ಸೊ ಹಾಗಾಗಿ ಯಾರಿಗೆಲ್ಲ ಬಂದಿಲ್ಲ ಅವರು ನಿಮ್ಮ ಹತ್ತಿರದ ಒಂದು ಪೋಸ್ಟ್ ಆಫೀಸಲ್ಲಿ ಅಕೌಂಟನ್ನು ಓಪನ್ ಮಾಡಿಸಿ ಅಂತೇಳಿ ಸರ್ಕಾರದಿಂದನೇ ತಿಳಿಸ್ತಾ ಇದ್ದಾರೆ. ನೀವು ಏನೇ ಪ್ರಯತ್ನ ಪಟ್ಟಿರಿ, ನೀವೆಲ್ಲ ದಾಖಲೆಗಳು ಸರಿ ಇದ್ದರೂ ಕೂಡ ಇದೊಂದು ಪ್ರಯತ್ನನ ಮಾಡಿ ನಿಮಗೆ ಹಣ ಬರ್ಬೋದು ಅಂಥೇಳಿ ನಾನು ಕೂಡ ಸಜೆಸ್ಟ್ ಮಾಡ್ತೀನಿ. ಸೊ ಈ ಒಂದು ಅಕೌಂಟನ್ನು ಓಪನ್ ಮಾಡಿ. ಪೆಂಡಿಂಗ್ ಇರೋ ಹಣನೂ ಕೂಡ ಇವತ್ತು ರಿಲೀಸ್ ಮಾಡಿದ್ದಾರೆ, ಅದು ಕೂಡ ನಿಮ್ಮ ಖಾತೆಗಳಿಗೆ ಬಂದು ಜಮಾ ಆಗಿದೆ. ಯಾರೆಲ್ಲ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸಿದ್ರೆ ಅವ್ರದ್ದೆಲ್ಲರದು ಕೂಡ ಹಣ ನಿಮ್ಮ ಖಾತೆಗೆ ಬಂದು ಇವತ್ತು ಜಮೆ ಆಗೋದಕ್ಕೆ ಶುರುವಾಗಿದೆ. ಇನ್ನು ಮೂರನೇ ಗುಡ್ ನ್ಯೂಸ್ ನೋಡೋದಾದರೆ, ಈ ಎಂಬತ್ತು ವರ್ಷ ಮೇಲ್ಪಟ್ಟವರು ರೇಷನ್ ತೊಗೊಳೋದಕ್ಕೆ ಹೋಗ್ತಾ ಇದ್ರಲ್ವ ನಿಮ್ಮ ಹತ್ತಿರದ ರೇಷನ್ ಅಂಗಡಿಗಳಿಗೆ, ಪ್ರತಿ ತಿಂಗಳು ಏನು ರೇಷನ್ ಕೊಡ್ತಾಯಿದ್ರು ಉಚಿತವಾಗಿ ಅದನ್ನು ತೊಗೊಳೋದಕ್ಕೆ ಹೋಗ್ತಾ ಇದ್ದೀರಲ್ವ, ಅಂಥವರಿಗೆ ಕಷ್ಟ ಆಗ್ತಿದೆ, ಹೋಗೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಇವಾಗ ಒಂದು ತೀರ್ಮಾನನ ಮಾಡಿ ಅಂಥವ್ರ ಮನೆಗೇ ರೇಷನ್ನ ತಲುಪಿಸುತ್ತಂತೆ. ಇನ್ನು ಮುಂದೆ ಈ ತಿಂಗಳಿಂದನೇ ನಾವು ಅದೇ ರೀತಿ ಮಾಡ್ತೀವಿ ಅಂತೇಳಿ ಸರ್ಕಾರದಿಂದ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದ್ರ ಡಿಸ್ಕಷನ್ ಒಂದು ಎರಡು ಮೂರು ತಿಂಗಳಿಂದನೇ ಆಲ್ರೆಡಿ ಡಿಸ್ಕಷನ್ ಆಗಿತ್ತು. ಅಂತಂದರೆ ಇವಾಗ ವಯಸ್ಸಾದವ್ರು ಇರ್ತಾರಲ್ವ, ಒಂದು ಎಂಬತ್ತು ವರ್ಷ ಮೇಲ್ಪಟ್ಟವರಿಗೆ ಮನೆಗೆ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಪಾಪ ಅವ್ರಿಗೆ ವಯಸ್ಸಾಗಿರುತ್ತೆ, ಅಲ್ಲಿ ಹೋಗಿ ತೊಗೊಂಡು ಬರೋದಕ್ಕಾಗಲ್ಲ. ಸೊ ಹಾಗಾಗಿ ಅವ್ರಿಗೆ ಮನೆಗೇ ತಲುಪಿಸೋಣ ಅಂತೇಳಿ ಇದ್ರ ಬಗ್ಗೆ ಸರ್ಕಾರ ಡಿಸ್ಕಷನ್ ಮಾಡ್ತಾಯಿತ್ತು. ಫೈನಲಿ ಈಗ ಮುಂದಿನ ತಿಂಗಳಿಂದ ಅದೇ ರೀತಿ ಮಾಡ್ತಾರಂತೆ. ವೈ ಏಜ್ ಆಗಿರುತ್ತಲ್ವ, ಒಂದು ಎಪ್ಪತ್ತು ವರ್ಷ ಮೇಲೆ ಅಥವಾ ಎಂಬತ್ತು ವರ್ಷದ ಮೇಲ್ಪಟ್ಟವರ ಮನೆಗೇ ಇನ್ನು ಪ್ರತಿ ತಿಂಗಳು ರೇಷನ್ ಬಂದು ತಲುಪುತ್ತೆ. ಯಾರು ಕೂಡ ನೀವು ರೇಷನ್ ಡಿಪೋಗಳಿಗೆ ಹೋಗಬೇಡಿ, ಮನೆಯಲ್ಲೇ ಇರಿ. ಅವ್ರು ಏನಾದರೂ ತಂದು ಕೊಡಲಿಲ್ಲ ಅಂದ್ರೆ ಅಷ್ಟೇ ಹೋಗಬೇಕಾಗುತ್ತೆ, ತಂದು ಕೊಟ್ಟರೆ ಏನು ಬೇಡ, ನೋ ಪ್ರಾಬ್ಲಮ್ಮು. ಸೊ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಆದಷ್ಟು ನಿಮಗೆ ಅಕ್ಕಪಕ್ಕದಲ್ಲಿ ವಯಸ್ಸಾದವ್ರು ಇದ್ದರೆ ಅವ್ರಿಗೆ ಎಲ್ಲರಿಗೂ ಕೂಡ ಆದಷ್ಟು ತಿಳಿಸಿ. ಯಾಕಂದರೆ ವಯಸ್ಸಾಗಿರುತ್ತೆ ಪಾಪ, ಅವ್ರಿಗೆ ಹೋಗಿ ತೊಗೊಂಬರೋದು ಒಂದು ಐದು ಕೆ ಜಿ ಬ್ಯಾಗ್ ಎತ್ಬೇಕಂದ್ರೂ ತುಂಬಾ ಕಷ್ಟ ಆಗುತ್ತಲ್ವಾ. ಸೊ ಹಾಗಾಗಿ ನೀವು ತಿಳಿಸಿದ್ರೆ ನಿಮಗೂ ಕೂಡ ಅವ್ರಿಗೂ ಕೂಡ ಖುಷಿಯಾಗುತ್ತೆ, ನಿಮಗೂ ಕೂಡ ಯಾವುದಾದ್ರೂ ಒಂದು ರೀತಿಲಿ ಒಳ್ಳೇದಾಗ್ಬೋದು ಅಂತಲೇ ಹೇಳ್ಬೋದು. ಈ ಮೂರು ಗುಡ್ ನ್ಯೂಸ್ನ ಇವತ್ತು ಸರ್ಕಾರದಿಂದ ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈ ಮಾಹಿತಿಯಿಂದ ನಿಮಗೇನಾದರೂ ಸ್ವಲ್ಪನಾದರೂ ಉಪಯುಕ್ತ ಅನಿಸಿದರೆ ನನ್ನ ಚಾನಲ್ನ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.